1.5 ಲಕ್ಷ ಮೌಲ್ಯದ ಆಟದ ಸಾಮಗ್ರಿಗಳು ಶಿಕ್ಷಕರ ಕಡೆಯಿಂದ ಬಂದಿದೆ. ಈ ರೀತಿಯಾದಂತಹ ಶಿಕ್ಷಕರು ನಮ್ಮಲ್ಲಿದ್ದರೆ ಇನ್ನೂ ಇದೆ. ಟ್ರ್ಯಾಕ್ ಸೂಟ್ಗಳು ಶಿಕ್ಷಕರ ಬಳಗದಿಂದ 12,500 ಮೊತ್ತದ್ದು. ಸುಂದರ ಭಾರತ್ ಪ್ರತಿಷ್ಠಾನದಿಂದ ನೋಟ್ಬುಕ್ 3,000, ನಗು ಫೌಂಡೇಶನ್ ಕಡೆಯಿಂದ ವಾರದ 4 ದಿನಗಳಿಗೆ ಪೌಷ್ಟಿಕ ಆಹಾರ, ಇದರ ಮೊತ್ತ 24,000. ಇಲ್ಲಿವರೆಗೆ ಪಡೆದಿರುವಂತಹ ಒಟ್ಟು ದೇಣಿಗೆ ಒಂದೇ ಒಂದು ವರ್ಷದಲ್ಲಿ 2,41,200. ಈ ಮೂಲಕ ಮಾದರಿ ಶಿಕ್ಷಕರಾಗಿದ್ದಾರೆ ನಮ್ಮ ಪ್ರೀತಿಯ CR Suresh sir. ನಿಮ್ಮಂತ ಶಿಕ್ಷಕರು ಒಂದೊಂದು ಊರಿಗೆ ಒಂದೊಂದು ಶಾಲೆಗಿದ್ರೆ ಯಾರು ಪ್ರೈವೇಟ್ ಇಂಗ್ಲಿಷ್ ಮೀಡಿಯಂಗೆ ಹೋಗಲ್ಲ, ಎಲ್ಲ ಸರ್ಕಾರಿ ಶಾಲೆನೇ ಓದ್ತಾರೆ. ಇದು ಮಾದರಿಯಾಗಿದ್ರೆ ನಿಮ್ಮನ್ನು ನೋಡಿ ಈ ವಿಡಿಯೋ ಮೂಲಕ ಪಬ್ಲಿಕ್ ಇಂಪ್ಯಾಕ್ಟ್ ನಲ್ಲೂ ಕೂಡ ಈ ವಿಡಿಯೋ ಬರುತ್ತೆ, ಅದನ್ನ ಶೇರ್ ಮಾಡಿ ಬಹಳಷ್ಟು ಶಿಕ್ಷಕರಿಗೆ ಹೋಗ್ಲಿ, ಇನ್ನಷ್ಟು ಇಂಥ ಶಾಲೆಗಳು ಬೆಳೀಲಿ. ಈಗ ಸನ್ಮಾನ ಮಾಡುವಂತಹ ಸಮಯ. ಇನ್ನು ಸುತ್ತಮುತ್ತ ಇರುವಂತಹ ಶಾಲೆಗಳಲ್ಲಿ ಇಷ್ಟು ಅನುದಾನ ಬಂದಿರೋದು ನಮ್ಮ ಶಾಲೆಗೆ ಮಾತ್ರ. ಇಷ್ಟು ಮೊತ್ತದ ಅನುದಾನ 2.5 ಲಕ್ಷ ಆಲ್ಮೋಸ್ಟ್.
ಎಲ್ಲ ಗೌರವಾನ್ವಿತರಿಗೆ ನನ್ನ ಪ್ರಣಾಮಗಳು. ಹಾಗೂ ನಮಗೆ ಫಸ್ಟ್ ನಾನು ಪ್ರಾರಂಭದಲ್ಲಿ 16 ವರ್ಷ ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೆ. ನಾನು ಚಿಕ್ಕಮಗಳೂರು ಜಿಲ್ಲೆಯವನೇ. ನಾನು ಪ್ರಾರಂಭದಲ್ಲಿ ಸುಂಕದಗದ್ದೆ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಾಗ ನನಗೆ ಎಲ್ಲಿ ಬರುತ್ತೆ ಅಂತ ಕೂಡ ಗೊತ್ತಿರಲಿಲ್ಲ. ಬಾಳೆಹೊನ್ನೂರಲ್ಲಿ ತುಂಬಾ ಜನ ಕೇಳಿದೆ ಸುಂಕದಗದ್ದೆ ಎಲ್ಲಿ ಬರುತ್ತೆ ಅಂತ, ತುಂಬಾ ಜನ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ನನ್ನ ಸ್ನೇಹಿತನೊಬ್ಬನನ್ನ ಕರ್ಕೊಂಡು ಬಂದು ಜಾಯಿನ್ ಆದೆ. ಆಮೇಲೆ ಅವ್ನು ಕೇಳಿದೆ ಹೇಗೆ ಹೋಗ್ಬೇಕಂತೇಳಿ. ದಿನ ನೀನು 3.5 ಕಿಲೋಮೀಟರ್ ಶಾಂತಿಪುರ ನಡ್ಕೊಂಡು ಬರ್ಬೇಕು, ಯಾವುದೇ ವೆಹಿಕಲ್ ಇಲ್ಲ ಅಂತಂದ್ರು. ತುಂಬಾ ಬೇಜಾರಾಗ್ಬಿಡ್ತು ನನಗೆ, ಯಾಕಾದ್ರೂ ಇಂಥ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಪ್ಪ, ಯಾಕಾದ್ರೂ ಬಂದಪ್ಪ ಅಂತೇಳಿ. ಆಮೇಲೆ ಅನಿಸ್ತು, ನಿಜವಾಗ್ಲೂ ಇಂಥ ಜನ ಯಾವತ್ತೂ ಸಿಗೋದಿಲ್ಲ, ಇವರ ಪ್ರೀತಿ ಯಾವತ್ತೂ ಸಿಗೋದಿಲ್ಲ ಅಂತೇಳಿ ನನಗೆ ಇನ್ನೂ ಒಂದಿಷ್ಟು ಸೇವೆಯನ್ನ ಮಾಡ್ಬೇಕು ಅಂತೇಳಿ ನನಗೊಂದು ತುಂಬಾ ಸಂತೋಷವಾಯ್ತು. ಆಮೇಲೆ ನಮ್ಮ ಮಾರ್ಚ್ ತಿಂಗಳಲ್ಲಿ ನಮ್ಮ ಶಾಲೆ ಅಡಿಗೆ ಕೋಣೆ ಮತ್ತು ತರಗತಿ ಕೊಠಡಿ ಇನ್ನೇನು ಬೀಳ್ಬೇಕನ್ನೋ ಪರಿಸ್ಥಿತಿಲಿ ಇತ್ತು. ಅವಾಗ ನಾವು ಒಂದು ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರ ಮತ್ತು ಅಧ್ಯಕ್ಷರ ಸಹಕಾರವನ್ನು ಪಡ್ಕೊಂಡು ಒಂದು ಮಾನ್ಯ ಜನಪ್ರಿಯ ಶಾಸಕರಿಗೆ ಒಂದು ಪತ್ರವನ್ನು ವ್ಯವಹಾರ ಮಾಡಿದ್ವಿ. ಕೇವಲ ಪತ್ರ ವ್ಯವಹಾರ ಮಾಡಿದ ಒಂದೇ ವಾರದಲ್ಲಿ ನಮಗೆ 5 ಲಕ್ಷ ಅಮೌಂಟ್ ಅನ್ನ ಕೊಟ್ಟು ನಮಗೆ ಶಾಲೆಯನ್ನ ತುಂಬಾ ಚೆನ್ನಾಗಿ ಅದು ಜೂನ್ ತಿಂಗಳು ಪ್ರಾರಂಭದ ಮಾಡಿಕೊಟ್ರು. ಈ ಸುಂಕದ ಗದ್ದೆಗೆ ನೆಕ್ಸ್ಟ್ ಕೆಲಸ ಆಗ್ಲಿಕ್ಕೆ ಆಗುತ್ತೋ ಅಲ್ಪ ಸೇವೆಯನ್ನ ಮಾಡ್ಲಿಕ್ಕೆ ನಾನು ಬಯಸ್ತೀನಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರಣಾಮ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ karnataka ಮಾತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು 53rd anniversary celebrations. 11 ಕೋಟಿವರೆಗೂ free gifts, 20,000ದ smart calling watch free. Girias since 1971.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಂಬರ್ 64/1, RG ರಸ್ತೆ, RSM block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ 9035023180.